ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ, ಇವತ್ತು ನಿಮಗೆ ನನ್ನ ಡೈಲಿ ರೂಟೀನ್ ಇಲ್ಲ ಅಂದರೆ ಡೈಲಿ ವ್ಲಾಗ್ ಥರ ಈ ವ್ಲಾಗಲ್ಲಿ ತೋರಿಸ್ತೀನಿ.
ಹೋಣ ಹೊಯ್ಸಿಚ್ಚೋ.
ಅಲ್ಲಲ್ಲಿ ಅಜ್ಜಿ.
ಏನು ಮಾಡ್ತಿದ್ಯಾ ನೀನು ತಾತಂಗೆ? ಹಾಂ, ತಾತಂಗೆ ಏನು ಮಾಡ್ತಿದ್ದೆ? ನಿಂಗೆ ಏನು ಮಾಡ್ತಿದ್ದೆ?
ಇವಾಗ ಇಲ್ಲಿ ತರಕಾರಿ ತರಕ್ಕೆ ಹೋಗೋಣ ಅಂತ ನಾನು, ನಮ್ಮಪ್ಪ, ಪಾಪ ಮೂರು ಜನನೂ ಹೊರಟಿದ್ದೀವಿ.
ಗಡ್ಡ ಕೀಳ್ತಿದ್ಯಾ? ಬಾ ಹೋಗೋಣ. ಅಂಬ ನೋಡಲ್ಲ, ಅಂಬ ಸರಿ. ಅಂಬಕ್ಕೆ ರಿಯೋ. ನಮ್ಮನೆ ಹತ್ರ ಒಂದು ನಾಯಿ ಇದೆ ಕೆಳಗಡೆ, ಅದಕ್ಕೆ ರಿಯೋ ರಿಯೋ ಅಂತ ಕರೀತಾಳೆ.
ಪಾಪುಗೆ ಗೆಜ್ಜೆ ತುಂಬ ಇಷ್ಟಪಡ್ತಾಳೆ. ಅವಳಿಗೆ ನಾನು ಫಸ್ಟಿಗೆ ಒಂದು ಏನೋ ಸೌಂಡ್ ಬರದೇ ಇರೋ ಥರದ್ದು ಬರೀ ಕಾಲಲ್ಲಿದ್ಲು ಅಂತ ಹಾಕಿದ್ದೆ. ಬಟ್ ಇದು ಸೌಂಡ್ ಬರೋದು ಹಾಕೋದು ಹಾಕಿದಾಗಿಂದ ಸೌಂಡ್ ಬರೋದೇ ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಇವಾಗೆಲ್ಲ ಚಿಕ್ಕದಾಗಿದೆ, ಇದನ್ನೆಲ್ಲ ಹಾಕಿಬಿಟ್ಟು ಒಂದು ದಪ್ಪ ಗೆಜ್ಜೆನೇ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹೋಗಬೇಕು ಈ ವೀಕೆಂಡ್ ಹೋಗಿ ಅವಳಿಗೆ ಗೆಜ್ಜೆ ಒಂದು ತರಬೇಕು, ಸ್ವಲ್ಪ ದಪ್ಪಕ್ಕಿರೋದು. ಇವಾಗ ಓಡಾಡ್ತಾಳಲ್ಲ, ಚೆನ್ನಾಗಿರುತ್ತೆ. ನನಗೆ ಅಷ್ಟೊಂದು ಸೌಂಡ್ ಯೂಶ್ವಲಿ ಇಷ್ಟ ಆಗಲ್ಲ, ಗಲ್ ಗಲ್ ಅಂತಲೇ ಇರಬಾರ್ದು. ಒಂದು ಎರಡು ಮೂರು ಗೆಜ್ಜೆ ಇರುತ್ತಲ್ಲ, ಆ ಥರದ್ದು ಸಿಂಪಲಾಗಿರೋದು ನೋಡಿ ತಗೋಬೇಕು. ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಅವಳಿಗೆ ಬೈಕ್ ರೈಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಆರಾಮಾಗಿ ಬರ್ತಾಳೆ ಎಷ್ಟು ದೂರನಾದರೂ. ನಾನು ಇಲ್ಲೇ ಮನೆ ಹತ್ರ ಒಂದು ಸ್ಮಾರ್ಟ್ ಪಾಯಿಂಟ್ ಇದೆ ಅಲ್ಲ, ಅಲ್ಲಿಗೆ ಹೋಗ್ತೀನಿ ಯೂಶ್ವಲಿ. ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು ಅನ್ನೋದಕ್ಕಷ್ಟೇ. ಒಂದೊಂದು ಕೆಲವೊಂದು ಸಲ ಫ್ರೆಶ್ ಆಗಿರಲ್ಲ ಇಲ್ಲಿ, ಕೆಲವೊಂದು ಸಲ ಫ್ರೆಶ್ ಆಗಿರುತ್ತೆ. ಸ್ಯಾಟರ್ಡೆ, ಸಂಡೇ, ಮಂಡೇ ಸ್ವಲ್ಪ ಫ್ರೆಶ್ ಆಗಿರುತ್ತೆ. ಅದಕ್ಕೆ ಇವತ್ತು ಫ್ರೆಶ್ ಆಗಿತ್ತು ಅಂತ ನಾನು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಬೇಕಿತ್ತು ನನಗೆ. ಏನಾದರೂ ಒಬ್ಬಳೇ ಇದ್ದಾಗ ತಿನ್ನೋಣ ಅನಿಸುತ್ತೆ, ಏನಾದರೂ ಮಾಡ್ಕೋಬೇಕಾದ್ರೆ ಒಂದು ಐಟಮ್ ಇರೋಲ್ಲ. ಆ ಒಂದೇ ಐಟಮಿಗೆ ಇವಾಗ ಸ್ವಿಗ್ಗಿ, ಇನ್ಸ್ಟಾಮಾರ್ಟ್ ಎಲ್ಲ ಬಂದಿರೋದ್ರಿಂದ ಇವಾಗ ನಾನು ಒಂದೊಂದು ಸತಿ ಯಾರೂ ಇಲ್ದಾಗ ತರಿಸ್ಕೋತೀನಿ. ಬಟ್ ಒಂದೊಂದೇ ಐಟಮ್ ತರಿಸ್ಕೊಳಕ್ಕಾಗಲ್ಲ ಅಂತ ಸುಮ್ಮನೆ ಆಗ್ತೀನಿ. ಅದಕ್ಕೆ ಬೋಂಡ ಎಲ್ಲ ಮಾಡ್ಕೊಳಕ್ಕೆ ಬೇಕಾಗತ್ತೆ ಅಂತ ಏನೇನು ಬೇಕು ಎಲ್ಲ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರಿಗೆ ಏನು ಮಾಡೋಣ ಅಂದ್ಕೊಂಡೆ. ಸೊಪ್ಪು ಚೆನ್ನಾಗಿತ್ತು, ಎಲ್ಲ ಫೈವ್ ಫೈವ್ ರುಪೀಸ್ ಇತ್ತು. ನಮ್ಮ ಮನೆ ಹತ್ರ ಇಲ್ಲಿ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಕಟ್ಟೆ ಹೇಳ್ತಾರೆ, ಅಲ್ಲಿ ಸ್ವಲ್ಪ ಕಮ್ಮಿ ಇತ್ತು. ಅದಕ್ಕೆ ಪಾಲಕ್ ಸೊಪ್ಪೆ ತೊಗೊಂಡೆ. ದೀಪುಗೆ ಪಾಲಕ್, ಪಾಲಕಲ್ಲಿ ಬರೀ ಬೇಳೆ ಹಾಕಿ ಪಾಲಕ್ ಹಾಕಿ ಮಾಡ್ತಾರಲ್ಲ, ತುಂಬ ಇಷ್ಟಪಡ್ತಾರೆ. ಅದಕ್ಕೆ ಅವರಿಗೆ ಇಷ್ಟ ಅಂತ ತೊಗೊಂಡೆ. ಪಾಲಕ್ಕು ಚೆನ್ನಾಗಿತ್ತು. ಆಮೇಲೆ ಬ್ರೋಕ್ಲಿ ಬೇಕಿತ್ತು ಪಾಪುಗೆ. ಬ್ರೋಕ್ಲಿ ಎಲ್ಲ ಇಲ್ಲೇ ಸಿಗೋದು, ಅದಕ್ಕೋಸ್ಕರ ಸ್ಮಾರ್ಟ್ ಪಾಯಿಂಟಿಗೆ ಬರ್ತೀನಿ. ತೊಗೊಂಬಂದೆ ಅಡುಗೆ ಮಾಡೋಣ ಮಧ್ಯಾಹ್ನ ಅಂತ. ಬಟ್ ಅಷ್ಟೊತ್ತಿಗೆ ಪಾಪು ಸ್ವಲ್ಪ ಇದು ಮಾಡಿದ್ಲು, ಗಲಾಟೆ ಮಾಡ್ತಿದ್ಲು. ಇನ್ನೇನು ಮಾಡ್ಕೊಳ್ಳೋದು ಅಂತ ನೋಡಿ ಹಿಂಗೆ ಮೂಡ್ ಆಫ್ ಆಗಿಬಿಡುತ್ತೆ ನನಗೆ.
ಅದಕ್ಕೆ <laughs> ಮಧ್ಯಾಹ್ನ ನಾವಿಬ್ಬರೇ ಅಲ್ವಾ, ನಾನು ಒಬ್ಳಿಗೆ ಇನ್ನೇನು ಮಾಡ್ಕೊಳ್ಳೋದು ಅಂತ ನಾನು ಮೊಸರನ್ನ ಊಟ ಮಾಡಿದೆ. ಪಾಪ ಪಾಪುಗೂ ಅವತ್ತು ಮೊಸರನ್ನನೇ ಕೊಟ್ಟೆ. ಅವಳಿಗೆ ತುಂಬ ಇಷ್ಟ ಮೊಸರನ್ನ ಅಂದರೆ. ನೋಡಿ ಅವಳೇ ಊಟ ಮಾಡ್ತಾಳೆ. ಅವಳಿಗೆ ನಾನು weekly at least four to five times ಆದರೂ ಕರ್ಡ್ ರೈಸ್ ಅನ್ನೋದು ಕೊಡ್ತಾನೆ ಇರ್ತೀನಿ. ಒಳ್ಳೆಯದು, ಅವಳಿಗೂ ಫೇವ್ರೇಟ್ ಅದು. ನನಗೂ ಮೊಸರು ಅಂದರೆ ಅಷ್ಟೇ ಅಷ್ಟೊಂದು ಇಷ್ಟ ಆಯಿತು.
ತಗೋ,
ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಹೇಳೋರು ಮೂರು ಹೊತ್ತು ಮೊಸರನ್ನ ಕೊಟ್ಟರು ತಿಂತಾಯಿದ್ನಂತೆ.
ನಾನು ತಿನ್ನಿಸ್ತೀನಿ. ಎಡ್ಗೈಯಲ್ಲಿ ತಿಂತಾರಾ?
ಇವಳು ಅಷ್ಟೇ ಹಾಗೆ. ನಾ ಇವಳು ಸ್ವಲ್ಪ ಜಾಸ್ತಿ ಎಲ್ಲದಕ್ಕೂ ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತಾಳೆ, ನಾವು ಅಬ್ಸರ್ವ್ ಮಾಡ್ದಂಗೆ. ರೈಟು ಅಷ್ಟೇ ಚೆನ್ನಾಗಿ ಯೂಸ್ ಮಾಡ್ತಾಳೆ.
ಅದು ಆ ಕೈಲಿ ತಿನ್ನೋ.
ಯಾವ್ದು ಹಾಕ್ತಾಳೋ, ಲೆಫ್ಟಿ ಹಾಕ್ತಾಳೋ ರೈಟಿ ಹಾಕ್ತಾಳೋ ಗೊತ್ತಿಲ್ಲ ನನಗೆ. ನೋಡೋಣ ಮುಂದೆ. ನೋಡಿ ರೈಟಲ್ಲೂ ಯೂಸ್ ಮಾಡ್ತಾಳೆ, ಬಟ್ ಜಾಸ್ತಿ ಎಲ್ಲದಕ್ಕೂ ಲೆಫ್ಟ್ ಹೋಗ್ತಾಳೆ ಯಾವಾಗ್ಲೂ.
ನೀರು ಕುಡಿ, ನೀರು ಕುಡಿ ದೀತು, ನೀರು ಕುಡಿ, ನೀರು ಕುಡಿ. ನಾನು ನೋಡ್ತಿರೋದು ಫಿಲಮ್, ನೀನು ನೋಡ್ತಿದ್ಯಾ? ಗೈಸ್, ನಾನು ಫಿಲಮ್ ಹಾಕೊಂಡಿದ್ದೀನಿ, ಅವಳು ನೋಡ್ತಾವಳೆ. ಜೋರಾಗಿ ಮಳೆ ಬರಂಗಾಯ್ತು. ಎಲ್ಲ ಬಟ್ಟೆ ಎತ್ಕೊಂಡ್ಬಂದು ಇಲ್ಲಿ ಎತ್ತಾಕಿದ್ದೀನಿ.
ಸೊ ಎಲ್ಲ ಊಟ ಮುಗಿಸ್ಕೊಂಡು ನಾವು ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಮಲ್ಕೊತೀವಿ. ನನಗೇನು ನಿದ್ದೆ ಬರಲ್ಲ, ಒಂದು ಕಾಲು ಗಂಟೆ ನಿದ್ದೆ ಮಾಡ್ಬೋದು ಅಷ್ಟೇ. ಪಾಪು ಒಂದು two two to three hours ನಿದ್ದೆ ಮಾಡ್ತಾಳೆ. ಆಮೇಲೆ ಒಂದು ಸಂಜೆ ಆರು ಗಂಟೆ ಆಗುತ್ತೆ, ಎದ್ದಿರ್ತಾಳಲ್ಲ. ಸೊ ನಮ್ಮ ಕೆಳಗಡೆ ನೈಬರ್ ಇದು ಇವಳು ಬರ್ತಾಳೆ, ಅವಳು ಸ್ಕೂಲ್ ಮುಗಿಸ್ಕೊಂಡು ಬರ್ತಾಳೆ. ಪಾಪು ಜೊತೆ ಒಂದು ಹತ್ತು ನಿಮಿಷ ಆಟ ಆಡ್ಕೊಂಡು ಹೋಗ್ತಾಳೆ, ಅವಳಿಗೂ ಇಷ್ಟ ಆಗುತ್ತೆ. ಈ ಥರ ಟೈಮ್ ಸ್ಪೆಂಡ್ ಆಗುತ್ತೆ ಸಂಜೆ ತನಕ. ಅವಳು ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿರ್ತಾಳಲ್ಲ ನೋಡಿ, ಇದೇ ಥರನೇ ಅವಳು ಬೆಳಗ್ಗೆಯಿಂದ ನೈಟ್ ಹನ್ನೊಂದುವರೆಗೆ ಮಲ್ಗೋ ತನಕನೂ ಅವಳು ಒಂದೇ ನ್ಯಾಪ್ ತೊಗೊಳ್ಳೋದು. ಒಂದು ತ್ರೀ ಓ ಕ್ಲಾಕ್ ಮಧ್ಯಾಹ್ನ ಮಲ್ಕೊಂಡ್ಳು ಅಂದರೆ ಊಟ ಮಾಡಿ ಒಂದು ಫೈವ್ ತರ್ಟಿ ಸಿಕ್ಸ್ ತನಕ ಮಲ್ಕೊಂಡಿರ್ತಾಳೆ. ಸೊ ಅಲ್ಲಿ ಅದೇ ಲಾಸ್ಟ್, ಅವಳು ಮತ್ತೆ ಮಲ್ಗೋದು ರಾತ್ರಿ ಹನ್ನೊಂದುವರೆಗೇ. ಒಂದೇ ನ್ಯಾಪ್ ತೊಗೊಳ್ಳೋದು ಅವಳು. ಅದು ಲಾಂಗ್ ನ್ಯಾಪ್ ತೊಗೊಳಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದಾಳೆ. ಅದಕ್ಕೋಸ್ಕರನೇ ನನಗೆ ಸ್ವಲ್ಪ ಕಷ್ಟ ಆಗೋದು. ಅದು ಯಾರೂ ಇಲ್ಲ ಅಂದರೆ ಮನೇಲಿ ಸ್ವಲ್ಪ ಹಿಂಸೆ ಆಗ್ಬಿಡುತ್ತೆ. ನಮ್ಮಮ್ಮ ಡ್ಯಾಡಿ ಇಬ್ಬರೂ ಇದ್ದರೆ ನಾನು ಪಾಪು ಹತ್ರಕ್ಕೂ ಹೋಗಲ್ಲ, ನಾನು ಊಟ ಮಾಡಿಸ್ತೀನಿ ಅಷ್ಟೇ, ಬಿಟ್ಟರೆ ಇನ್ನೆಲ್ಲ ಅವರೇ ನೋಡ್ಕೊತಾರೆ. ಹಿಂಗೆ ಯಾರೂ ಇಲ್ಲದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಇವಾಗ ಸ ಇವಾಗ ಸಂಜೆ ನಮ್ಮಪ್ಪ ಬಂದರು, ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಬಂದರು. ಇವಾಗ ಅಡುಗೆ ಮಾಡೋಕೆ ಕೂತಿದ್ದೀನಿ, ಯಾಕೆಂದರೆ ದೀಪು ಒಂದು ಎಂಟು ಗಂಟೆಗೆ ಬಂದುಬಿಡ್ತಾರೆ ಮನೆಗೆ. ಅವರು ಟ್ರೈನ್ ಬರೋದೇ ಎಂಟು ಗಂಟೆ ಆಗುತ್ತೆ. ಹೆಂಗೂ ಮಧ್ಯಾಹ್ನ ಮಾಡಿರಲಿಲ್ಲಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ, ಊಟಕ್ಕೆ ಬರ್ತಾರಲ್ಲ ಅವರು. ಸೊ ಸೀರಿಯಲ್ ನೋಡಿಕೊಂಡು ನಾನು ನೋಡ್ತಾಯಿದ್ದೆ. ಇದೊಂದೇ ಸೀರಿಯಲ್ ನಾನು ಸ್ವಲ್ಪ ಇವಾಗ ಇಷ್ಟಪಟ್ಟು ನೋಡೋದು, ಇದೊಂದೇ ನೋಡೋದು, ಇನ್ನು ಮಿಕ್ಕಿದ್ದು ಯಾವುದೂ ನೋಡಲ್ಲ ಆ್ಯಕ್ಚುಲಿ ನಾನು. ಸುಮ್ಮನೆ ಹಾಗೆ ನೋಡಿ ಅದು ಹಿಂಗೆ ಓಡಿಸ್ಕೊಂಡು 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 ನೋಡ್ಬಿಡ್ತೀನಿ ಆ ಥರ. ಅದು ಆ್ಯಪಲ್ಲಿ ನೋಡೋದೆಲ್ಲ ನಾನು ಎಷ್ಟೆಷ್ಟು ಬೇಕು ಅಷ್ಟಷ್ಟು ನೋಡ್ತೀನಿ, ಇನ್ನು ಮಿಕ್ಕಿದೆಲ್ಲ ಓಡಿಸ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡ್ಬಿಡ್ತೀನಿ. ಆಮೇಲೆ ಇವಾಗ ಅದೇ ಹೇಳಿದ್ನಲ್ಲ ಪಾಲಕ್ ಸೊಪ್ಪು ತೊಗೊಂಬಂದಿದ್ದೆ ಅಂತ, ಅದರದ್ದೇ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿಂದ ದೀಪು ಬರೋ ತನಕನೂ ಡ್ಯಾಡಿ ಒನ್ ಅವರು ಇದಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲಾದರೂ ಆಚೆ ದೇವಸ್ಥಾನಕ್ಕೆ ಇಲ್ಲ ವಾಕಿಂಗು ಸೈಕಲಲ್ಲಿ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಒಂದು ಗಂಟೆ ನನಗೆ ಇದೇ ಒಂಥರ ರೆಸ್ಟ್ ಇದ್ದಂಗೆ. ಅಂದರೆ ಮಗುದೆಲ್ಲ ಟೆನ್ಷನ್ ಬಿಟ್ಟು ಆ್ಯಸ್ ಯೂಶ್ವಲ್ ನಮ್ಮದು ಡೈಲಿ ರುಟೀನ್ಸ್ ಇರುತ್ತಲ್ಲ, ಅದು ಸ್ಟಾರ್ಟ್ ಆಗುತ್ತೆ. ಇದೊಂಥರ ಎಂಜಾಯ್ ಮಾಡ್ತೀನಿ ನಾನು ಅಡುಗೆ ಮಾಡೋದೊಂದು ಇಷ್ಟಪಡ್ತೀನಿ. ಬೇರೆ ಕೆಲಸಕ್ಕಿಂತ ಅಡುಗೆ ಮಾಡೋದ್ರಲ್ಲಿ ಸ್ವಲ್ಪ ಇಷ್ಟಪಡ್ತೀನಿ. ಅಂದರೆ ಬೇಜಾರು ಮಾಡ್ಕೊಳಲ್ಲ, ಅಯ್ಯೋ ಏನೋ ಕೆಲಸ ಮಾಡ್ತಿದ್ದೀನಲ್ಲ ಅಂತ. ಈ ಥರ ನಿಮಗೆ ಆ ಥರ ಯಾವುದು ಕೆಲಸ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಬಟ್ ಅದನ್ನೆಲ್ಲ ಸೋಸ್ಕೊಂಡು ಮಾಡಿಕೊಂಡು ಲಾಸ್ಟಿಗೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕಲ್ಲ, ಅದು ಸ್ವಲ್ಪ ನನಗೆ ಹಿಂಸೆ ಅನಿಸುತ್ತೆ. ಅದಕ್ಕೆ ಎಲ್ಲ ಒಂದೇ ಸಲ ಒಂದು ಇದಕ್ಕೆ ಹಾಕ್ಕೊಂಡು ಇದು ಮಾಡ್ತೀನಿ ನಾನು. ಸೊ ಪಾಲಕ್ ಸ ಅಂದರೆ ಇದು ನಾನು ಸಿಂಪಲಾಗಿ ಹೆಂಗೆ ಮಾಡ್ತೀನಿ ಅಂತ ರೆಸಿಪಿ ತೋರಿಸ್ತೀನಿ, ಏನು ಡೀಟೇಲಾಗಿ ಏನು ತೋರಿಸಲ್ಲ. ಇತ್ತೀಚೆಗೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟೇ ತುಂಬ ಕಮ್ಮಿ ಆಗಿದೆ. ಆವಾಗೆಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದೆ ನಾನು ಅಡುಗೆ. ಇವಾಗ ಏ ಬಿಡು, ನಾನು ಒಬ್ಳಿಗೆ ಇನ್ನೇನು ಮಾಡ್ಕೊಳ್ಳೋದು, ಒಬ್ಳಿಗೆ ಏನು ಮಾಡ್ಕೊಳ್ಳೋದು ಅಂತ ಅನ್ನ ಮಾಡ್ಕೊಳ್ಳೋದು, ಸ ಮೊಸರನ್ನ ತಿನ್ನೋದು, ಅನ್ನ ಮಾಡ್ಕೊಳ್ಳೋದು, ಮೊಸರನ್ನ ತಿನ್ನೋದು, ಇದೇ ಥರ ಮಾಡ್ತಿದ್ದೆ. ಸೊ ಇದೆಲ್ಲ ಯಾವಾಗ ಸ್ಟಾಪ್ ಆಗುತ್ತೆ ನೋಡೋಣ.
ಎಸ್ ನೋಡಿ ಗೈಸ್, ಇವಾಗ ನಾನು ಇಲ್ಲಿ ಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದೊಂದು ಅಳಸಂದೆ ಕಾಳು ಥರ ಇರುತ್ತೆ, ಈಗ ಅದೇನೋ ಅಲ್ವಾ ಗೊತ್ತಿಲ್ಲ, ಅಳಸಂದೆ ಕಾಳು ಅಲ್ಲ ಇದು. ಇದಕ್ಕೆ ಇನ್ನೊಂದು ಇಂಗ್ಲೀಷಲ್ಲಿ ವೈಟ್ ಲೋಬ ಅಂತ ಕರೀತಾರೆ. ಬಟ್ ಇದು ತುಂಬ ಒಳ್ಳೆಯದು ಮಕ್ಕಳಿಗೆ, ನಮಗೆ ಎಲ್ಲದಕ್ಕೂ ಒಳ್ಳೇದು. ಈ ಥರ ಏನಾದ್ರು ಸೊಪ್ಪಿನ ಸಾರು ಮಾಡಿದಾಗ ಹಾಕ್ಕೊಳ್ಳಿ. ನೆನೆಸ್ದೇನೆ ಹಾಕ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ನಾವು ಇದು ಆರು ಏಳು ವಿಷಲ್ ಹೊಡಿಸ್ತೀವಲ್ವಾ, ಸೊ ಆರು ಏಳು ವಿಷಲ್ ಹೊಡಿಸಿದಾಗ ಫುಲ್ಲು ನೀವು ನೆನೆಸ್ಕೊಂಡು ಹಾಕೊಂಡ್ಬಿಟ್ರೆ ಮೊಸರಾದಂಗೆ ಆಗಿಬಿಡುತ್ತೆ. ಅದಕ್ಕೆ ನಾನು ಹಾಗೆ ಹಾಕ್ಕೊಂಡಿದ್ದೀನಿ, ಆಮೇಲೆ ತೋರಿಸ್ತೀನಿ, ಚೆನ್ನಾಗಿ ಬೆಂದೋಗಿರುತ್ತೆ. ಅದನ್ನೊಂದು ಹಾಕ್ಕೊಂಡಿದ್ದೀನಿ. ಹಾಗೆ ಬೇಳೆ, ಆಮೇಲೆ ಪಾಲಕ್ ಸೊಪ್ಪು ಮಾತ್ರ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಜೀರಿಗೆ, ಈರುಳ್ಳಿ, ಟೊಮೆಟೊ, ಕರಿಬೇವು, ಬೆಳ್ಳುಳ್ಳಿ ಇಷ್ಟೇ ಇದಕ್ಕೆ. ಇಷ್ಟನ್ನು ಹಾಕ್ಕೊಂಡು ಸೊ ನೀರು ಹಾಕ್ಕೊಂಡಿದ್ದೀನಿ ನಾನು, ನಿಮಗೆ ಕಾಣ್ತಾ ಇಲ್ಲ, ಇನ್ನೊಂದು ಲೋಟ ಹಾಕ್ಕೊಳ್ತೀನಿ. ಸೊ ಇದೊಂದು ಆರು ಏಳು ವಿಷಲ್ ತೆಗಿಸ್ತೀನಿ ಈಗ. ಸೊ ಚೆನ್ನಾಗಿ ಬೆಂದೋದ್ಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ಟು, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಸ್ವಲ್ಪ ಇದು ಸಾಂಬಾರು ಪುಡಿ, ಖಾರದ ಪುಡಿ ಹಾಕೊಂಡ್ರೆ ಆಯಿತು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ, ಬಟ್ ಖಾರ ಚೆನ್ನಾಗಿರ್ಬೇಕು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ. ಬಟ್ ತುಂಬ ಖಾರ ಮಾಡಿದ್ರೆ ಪಾಪುಗೂ ತಿನ್ಸೋಕ್ಕಾಗಲ್ಲ ಅಂತ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿ ಒಂದೆರಡು ಹಾಕ್ಕೊಂಡಿದ್ದೀನಿ ಒಳಗಷ್ಟೇ ಟೇಸ್ಟಿಗೆ. ಖಾರದ ಪುಡಿ ಹಾಕ್ಕೊತೀನಿ. ಸೊ ನೀವು ಆ ಥರ ಒಗ್ಗರಣೆಗೂ ಬೇಕಾದರೆ ಹಾಕ್ಕೋಬೋದು, ಆಯಿತಾ. ಸೊ ಬನ್ನಿ ಇವಾಗ ವಿಷಲ್ ಹೊಡ್ಸ್ಕೊಳ್ಳೋಣ.
ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ಸ್ಮ್ಯಾಶ್ ಆಗಿರುತ್ತೆ. ನೋಡಿ ಕಾಳು ಅಷ್ಟೇ ಚೆನ್ನಾಗಿ ಬೆಂದೋಗಿದೆ. ಅದಕ್ಕೆ ಇವಾಗ ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿ ಹಾಕ್ಕೊತೀನಿ. ಹಿಂಗೆ ಪ್ಲೇನಾಗಿ ಬಿಟ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಒಂಚೂರು ನಿಂಬೆಹಣ್ಣು ಹುಳಿ ಹಿಂಡ್ಕೊಂಡು ಹಾಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಗೆ ಹಾಕ್ಕೊಂಡು ನೀವು ಒಗ್ಗರಣೆ ಕೊಟ್ಕೋಬೋದು. ಈ ಥರನೂ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಬಟ್ ನಾನು ಸ್ವಲ್ಪ ಖಾರದ ಪುಡಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರಲಿಲ್ಲಲ್ಲ, ಅದಕ್ಕೋಸ್ಕರ ನಾನು ಖಾರದ ಪುಡಿ ಮತ್ತು ಸ್ವಲ್ಪ ಸಾಂಬಾರು ಪುಡಿನೂ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಹಾಕಿ ಎಲ್ಲ ಒಗ್ಗರಣೆಗೆ ಒಳ್ಳೆ ಟೇಸ್ಟ್ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಆಯಿತು. ನೋಡಿ, ಈ ಕಡೆ ಪಾಪುಗೂ ತೆಗ್ದಿಟ್ಟಿದ್ದೀನಿ. ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ ಈ ಥರ ಸಾಂಬಾರು ಅಂದರೆ. ಎಲ್ಲ ಹಾಕಿರ್ತೀನಲ್ಲ ನೋಡಿ, ಕಾಳು ಫುಲ್ ಬೆಂದೋಗಿರುತ್ತೆ. ಕಾಳನ್ನ ಅದರಲ್ಲಿ ಸ್ಮ್ಯಾಶ್ ಮಾಡಿ ತಿನ್ನಿಸ್ಬೋದು, ಇಲ್ಲಾಂದರೆ ಹಾಗೆ ಫಿಂಗರ್ ಫುಡ್ ಥರ ನೀವು ಕೊಡ್ಬೋದು, ಈ ಥರನೂ ಮಾಡ್ಬೋದು. ನಾನು ಹಾಗೆ ಸ್ಮ್ಯಾಶ್ ಮಾಡಿ ತಿನ್ನಿಸ್ಬಿಡ್ತೀನಿ ನೈಟ್ ಅಲ್ವಾ, ಅದಕ್ಕೆ. ಸೊ ಈ ಕಡೆ ಒಗ್ಗರಣೆ ಆಯಿತು, ಒಗ್ಗರಣೆ ಹಾಕ್ಕೊಳ್ಳೋಣ ಸಾಂಬಾರಿಗೆ. ಅಷ್ಟೊತ್ತಿಗೆ ಟೈಮ್ ಆಗೋಗುತ್ತೆ ನಾನು ಅಡುಗೆ ಮಾಡೋಷ್ಟೊತ್ತಿಗೆ. ಸೊ ನೋಡಿ, ಪಾಲಕ್ ಸಾಂಬಾರು ಚೆನ್ನಾಗಿರುತ್ತೆ. ಅರ್ಜೆಂಟಾಗೆ ಸಿಂಪಲ್ಲಾಗೆ ನೈಟ್ ಇಟ್ಕೋಬೇಕು ಊಟ ಅಂದರೆ ಈ ಥರ ಮಾಡ್ಕೋಬೋದು ನೀವು. ನೋಡಿ, ಅಷ್ಟೊತ್ತಿಗೆ ಎಂಟು ಗಂಟೆ ಕರೆಕ್ಟಾಗಿ ಆಗ್ತಾ ಇರುತ್ತೆ, ಇನ್ನೊಂದು ಹತ್ತು ನಿಮಿಷ ಇರುತ್ತೆ. ದೀಪು ಬಂದ ಮೇಲೆ ಒಂದು ಎಂಟೂವರೆ ಅಷ್ಟೊತ್ತಿಗೆ ನಾನು ಅನ್ನಕ್ಕೆ ಇಟ್ಕೊಂಡು, ಇಲ್ಲ ಅನ್ನನೋ ಮುದ್ದೆನೋ ಅವ್ರಿಗೇನು ಬೇಕು ಅಂತ ಕೇಳ್ಕೊಂಡು ನಾನು ಮಾಡ್ತೀನಿ. ಇಲ್ಲಿ ಪಾಪು ಆಡ್ತಾಯಿದ್ದಾಳೆ. ಸೊ ಊಟಕ್ಕೆ ಸ್ವಲ್ಪ ಹಪ್ಪಳ ಕರ್ಕೊಳ್ಳೋಣ ಅಂತ. ಇದು ವೈ ಹಪ್ಪಳ ನಮ್ಮ ಮಾಮಿ ಮಾಡಿದರು, ಅದನ್ನು ಕೊಟ್ಟು ಕಳಿಸಿದ್ರು. ಈ ಸತಿ ಮಾಡ್ಕೊಳ್ಳಿಲ್ಲ ನಾವು ಹಪ್ಪಳ, ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂದು ಮಳೆಗಾಲನೇ ಬಂದ್ಬಿಡ್ತು. ಸೊ ಹಪ್ಪಳ ಕರ್ಕೊತಾ ಇದ್ದೀನಿ. ಏನು ಬೆ ಇದಾಗಿದ್ದರೆ ಮಂಗಳವಾರ ಬುಧವಾರ ಆಗಿದ್ದರೆ ಏನಾದ್ರು ನಾನ್ ವೆಜ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಸೋಮವಾರ ಆಗಿತ್ತು, ಅದಕ್ಕೆ ಜಸ್ಟು ಹಪ್ಪಳ ಉಪ್ಪಿನಕಾಯಿ. ನೋಡಿ, ಅವಳು ಊಟ ಮಾಡ್ಬೇಕಾದ್ರೆ ಅವ್ರ ಅಪ್ಪನ ತಟ್ಟೆ ಕೈ ಹಾಕಲೇಬೇಕು ಅವಳು, ಇಲ್ಲಾಂದರೆ ಅವಳಿಗೆ ಸಮಾಧಾನನೇ ಆಗಲ್ಲ. ಅವಳಿಗೂ ಇವಾಗ ಊಟ ಮಾಡಿಸ್ತೀನಿ ನಾನು. ಅವಳಿಗೆ ನಾನು ಯಾವ ತುಪ್ಪ ಯೂಸ್ ಮಾಡ್ತೀನಿ ಅಂದರೆ ನಂದಿನಿ ತುಪ್ಪನೇ ಯೂಸ್ ಮಾಡೋದು. ನನಗೆ ಮನೆಯಲ್ಲಿ ಮಾಡೋ ತುಪ್ಪ ಆಗ ಅಷ್ಟು ಸೆಟ್ ಆಗಲ್ಲ, ಅದಕ್ಕೆ ನಾನು ಯೂಸ್ ಮಾಡಲ್ಲ. ಅದಕ್ಕೆ ಅವಳಿಗೂ ಅದೇ ಅಭ್ಯಾಸ ಮಾಡಿದ್ದೀನಿ. ನಾನು ಚಿಕ್ಕವಳಿಂದ ಅದೇ ತಿಂದಿರೋದು, ಅವಳಿಗೂ ಅದನ್ನೇ ಹಾಕ್ತೀನಿ. ನೋಡೋಣ ಮುಂದೆ ಸ್ವಲ್ಪ ಬೇರೆ ಯಾರ ಹತ್ರನಾದ್ರೂ ಚೆನ್ನಾಗಿ ತುಪ್ಪ ಕಾಯಿಸೋರ ಹತ್ರ ತುಂಬ ಟ್ರೈ ಮಾಡಿದ್ದೀನಿ ನಾನು ತುಪ್ಪ ಕಾಯಿಸೋದು. ತುಂಬ ಜನ ಹತ್ರ ಕಾಸ್ಕೊಂಡು ಟ್ರೈ ಕೂಡ ಮಾಡಿದ್ದೀನಿ, ಆದರೂ ನನಗೆ ಅದು ಯಾವುದೂ ಸೆಟ್ ಆಗಿಲ್ಲ ಇದುವರೆಗೂ.
ಪಾಪ ಬಿಸಿ ಇದೆ, ಮುಟ್ಬೇಡ.
ನೋಡೋಣ, ಸ್ವಲ್ಪ ಅನ್ನ ಮೆತ್ತಗೆ ಮಾಡ್ಕೋತೀನಿ ನಾನು ನೈಟ್ ಟೈಮ್ ಆದರೆ, ಯಾಕೆಂದರೆ ಸ ರಾತ್ರಿ ಮಲ್ಕೊಳ್ಳೋದಲ್ಲ, ಅದಕ್ಕೆ ಚೆನ್ನಾಗಿ ಜೀರ್ಣ ಆಗಲಿ ಅಂತ ಅನ್ನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ನಾನು ಏನು ತೆಗ್ದಿಟ್ಕೊಂಡಿರ್ತೀನಲ್ಲ ಅದನ್ನೇ ಇಲ್ಲಿ ಕಲಸಿ ಊಟ ಮಾಡಿಸ್ತೀನಿ ಪಾಪುಗೆ. ನೈಟ್ ಊಟ ಅವಳದು ಅಷ್ಟು ಮಾಡ್ತಾಳೆ. ಅದಾಗಿ ಒಂದು ಟೂ ಅವರ್ಸ್ ಅವಳೇನು ಟೂ ತ್ರೀ ಅವರ್ಸ್ ಮಲ್ಕೊಳ್ಳೋ ತನಕ, ನೈನ್ ಓ ಕ್ಲಾಕಿಗೆ ಊಟ ಮಾಡಿದ್ಲು ಅಂದರೆ ಒಂದು ಲೆವೆನ್ ತರ್ಟಿ ತನಕ ಅವಳೇನು ಫೀಡಿಂಗ್ ಕೇಳಲ್ಲ.
What is what is ಕಚ್ಚು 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 ಕಚ್ಚು.
ಕೆಲವು ಸತಿ ಫೀಡಿಂಗ್ ಕೇಳ್ದೇ ಮಲ್ಕೊ ಮಲ್ಕೊತಾಳೆ. ಅಕಸ್ಮಾತ್ ಏನಾದ್ರು ಅವಳಿಗೆ ಇನ್ನೂ ಹಸಿವು ಅನ್ಸಿದ್ರೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಅಷ್ಟೊತ್ತಿಗೆ ಒಂದು ಫೀಡ್ ತೊಗೊಂಡು ಮಲಗಿರ್ತಾಳೆ ಅವಳು, ಆ ಥರ. ಇಲ್ಲಿ ಅದೆಲ್ಲ ಆದಮೇಲೆ ನಮ್ಮ ಝೂಝುಗೂ ಸ್ವಲ್ಪ ಟೈಮ್ ಕೊಡಬೇಕಲ್ವಾ, ಅದಕ್ಕೆ ಅವಳಿಗೂ ಸ್ವಲ್ಪ ಹೊತ್ತು ಆಟ ಆಡಿಸ್ತೀವಿ ಹೊರಗೆ.
ಆ ಚೇರ್ ಸುತ್ತ ಆಟ ಆಡ್ಸು.
ನಮಗೂ ಸ್ವಲ್ಪ ಊಟ ಮಾಡಿರ್ತೀವಲ್ಲ, ವಾಕಿಂಗ್ ಆದಂಗೆ ಆಗುತ್ತೆ. ಈ ಥರ ನಮ್ಮದು ಬೆಳಗ್ಗೆಯಿಂದ ಸಂಜೆ ಈ ಥರನೇ ಇರುತ್ತೆ ಗೈಸ್ ರೂಟೀನು. ಈಗ ಸ್ವಲ್ಪ ಚೇಂಜ್ ಆಗಿರೋದು, ಅವಾಗೆಲ್ಲ ಹಿಂಗಿರಲಿಲ್ಲ, ಒಂಥರ ಚೆನ್ನಾಗಿತ್ತು.
What is what is ಕಚ್ಚು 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 ಕಚ್ಚು.
ಈಗ ಸ್ವಲ್ಪ ಈ ಥರ ಎಲ್ಲ ಚೇಂಜಸ್ ಆಗಿರೋದು.
ನೆಕ್ಸ್ಟು ನಿಮಗೆ ಇನ್ನೂ ತುಂಬ ಅಪ್ಡೇಟ್ ಕೊಡೋದಿದೆ, ಅದನ್ನೆಲ್ಲ ನಿಮಗೆ ಕೊಡ್ತಾ ಇರ್ತೀನಿ. ಹೀಗೆ ನೋಡ್ತಾ ಇರಿ ನನ್ನ ವ್ಲಾಗ್ಸು, ಆಯಿತಾ?
ಆ ಚೇರ್ ಸುತ್ತ ಆಟಾಡ್ಸಿ.
ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಾವು ಇದಕ್ಕೆ ಹೋಗಿದ್ವಿ, ತೋಟಕ್ಕೆ ಹೋಗಿದ್ವಿ. ಅಲ್ಲೊಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು ಊರಿಗೆ. ಹಾಗೆ ನಮ್ಮ ತೋಟದ ಕಡೆ ಹೋಗಿದ್ವಿ, ನೋಡಿಕೊಂಡು ಬಂದ್ವಿ. ನಾನು ನಿಮಗೆ ಸುಮಾರು ಸಲ ತೋರಿಸಿದ್ದೀನಿ. ನಾನು ಹೋಗೋದೇ ಕಮ್ಮಿ ಯೂಶ್ವಲಿ ತೋಟಕ್ಕೆ. ಹೋದಾಗ ಒಂದೆರಡು ಕ್ಲಿಪ್ಪಿಂಗ್ ತಕ್ಕೊಂಡಿರ್ತೀನಿ ಅಷ್ಟೇ, ಅದು ಹಿಂಗೆ ಯಾವಾಗಾದರೂ ಆ್ಯಡ್ ಮಾಡ್ತೀನಿ. ಇವಾಗ ಸ್ವಲ್ಪ ಹೋಗೋದು ಕಮ್ಮಿನೇ, ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಬರೀ ನಮ್ಮಮ್ಮ ಇಲ್ಲ ಅಪ್ಪ ಇಬ್ಬರೇ ಹೋಗೋದು. ನಾನೇನು ಜಾಸ್ತಿ ಯಾವಾಗೂ ಏನು ಯೂಶ್ವಲಿ ಹೋಗ್ತಾ ಇರಲಿಲ್ಲ, ಅದರಲ್ಲೂ ಪಾಪು ಆದಮೇಲಂತೂ ಹೋಗೇ ಇಲ್ಲ. ಇಲ್ಲಿ ನಮ್ಮ ತೋಟದ ತೋಟದಲ್ಲಿ ಒಂದು ನಾಲ್ಕು ಎಕರೆ ಆಗೋಷ್ಟು ಬಂಡೆಕಲ್ಲೇ ಇದೆ ಆಯಿತಾ, ಎಕ್ಸ್ಟ್ರಾ ಇದೆ ಇದು. ಅಲ್ಲಿ ನಾವು ಚಿಕ್ಕವರಿದ್ದಾಗ ಜಾರಬಂಡಿ ಎಲ್ಲ ಆಡ್ತಾಯಿದ್ವಿ ಬಂಡೆ ಮೇಲೆ, ಎಷ್ಟು ಚೆನ್ನಾಗಿತ್ತು ಮೆಮೊರಿ. ಅದಕ್ಕೆ ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇವಾಗೆಲ್ಲ ಯಾರು ನಾವೆಲ್ಲ ಹೋಗೋದು ಇಲ್ಲ, ಆಡೋದು ಇಲ್ಲ, ಆ ಥರ ಆಗಿದೆ ಇಲ್ಲಿ. ಆಮೇಲೆ ನಾನು ಅವತ್ತು ಅಲ್ಲೇ ಸ್ಟೇ ಆದೆ, ಮಾಮನ ಮನೆಯಲ್ಲೇ. ಫಂಕ್ಷನ್ ಇತ್ತು ಅಂದ್ನಲ್ಲ, ನೈಟೆಲ್ಲ ಊಟ ಮಾಡ್ಕೊಂಡು ಅಲ್ಲೇ ಸ್ಟೇ ಆದೆ. ಬೆಳಗ್ಗೆ ಎದ್ದಿದ ತಕ್ಷಣ ಈ ಒಂದು ವ್ಯೂವು, ಅಲ್ಲಿ ಎದುರುಗಡೆ ಮನೆಯಲ್ಲೇ ನವಿಲಿದೆ, ಅದು ಇಲ್ಲೇ ಇರುತ್ತೆ ಯಾವಾಗಲೂ, ಎಲ್ಲೂ ಹೋಗಲ್ಲ. ಚೆನ್ನಾಗಿದೆ. ಇವಾಗ ದೊಡ್ಡದಾಗಿದೆ. ನಾವು ಅವಾಗ ನೋಡ್ಬೇಕಾದ್ರೆ ತುಂಬ ಚಿಕ್ಕದಿತ್ತು, ಇನ್ನು ಅದಕ್ಕೆ ಫೆದರ್ಸ್ ಎಲ್ಲ ಇಷ್ಟೊಂದು ಇರಲಿಲ್ಲ, ಪುಕ್ಕ ಎಲ್ಲ ಇರಲಿಲ್ಲ. ಇವಾಗ ತುಂಬ ದೊಡ್ಡಕ್ಕೆ ಬಂದಿದೆ ಪುಕ್ಕ, ಮತ್ತು ದೊಡ್ಡ ನವಿಲಾಗ್ಬಿಟ್ಟಿದೆ. ಅಲ್ಲಿ ಅಕ್ಕಿ ಇಟ್ಟಿರ್ತೀವಲ್ಲ ಮನೆಯಲ್ಲಿ, ಇದು ಕೋಳಿಗೆ ಹಾಕೋಕ್ಕೋ ಏನಕ್ಕೋ, ಅದೇ ಬಂದು ಹಿಂಗೆ ತಿನ್ಕೊಂಡು ಹೋಗುತ್ತೆ. ಪಾಪು ತುಂಬ ಇಷ್ಟಪಡ್ತಾಳೆ ನವಿಲು ಬಂದಾಗ, ಒಂಥರ ಅವಳಿಗೆ ಎಕ್ಸೈಟ್ಮೆಂಟ್ ಅವಳಿಗೆ. ನಮಗೂ ಅಷ್ಟೇ ಅಲ್ವಾ, ನವಿಲು ಇವಾಗೂ ಅಷ್ಟೇ ಝೂ ಅಲ್ಲಿ ನೋಡ್ತೀವಿ ಬಿಟ್ಟರೆ ಹಿಂಗೆ ನೋಡೋಕ್ಕೆ ಸಿಗೋದೇ ಇಲ್ಲ. ಸೊ ಬೆಳಗ್ಗೆ ಗೊತ್ತಲ್ಲ, ಹಳ್ಳಿ ಮನೇಲಿ ಒಳ್ಳೆ ತಿಂಡಿ ಅಂತೂ ಇರುತ್ತೆ, ರೊಟ್ಟಿ ಮತ್ತು ನಾವು ಇದಕ್ಕೆ ಕುಚ್ಕಾರ ಅಂತೀವಿ ಬದನೆಕಾಯಿ ಚಟ್ನಿಗೆ. ಅದನ್ನು ಮಾಡಿಕೊಂಡು ಬೆಳಗ್ಗೆನೆ ಮಳೆ ಬೇರೆ ಬರ್ತಾಯಿತ್ತು ಒಂಚೂರು ಲೈಟಾಗೆ, ಒಳ್ಳೆ ಇದಾಯಿತು ಅವತ್ತು. ಆಮೇಲೆ ಸಂಜೆ ನಮ್ಮಮ್ಮನ ಬರ್ತಡೇ ಆಗಿತ್ತಲ್ಲ, ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ ಅನಿಸುತ್ತೆ, ಅಲ್ಲಿಗೆ ಹೋಗಿದ್ವಲ್ಲ ಎಲ್ಲರೂ. ಎಲ್ಲರಿಗೂ ಒಂದು ಬರ್ತಡೇ ಒಂದು ನೆಪ ಅಷ್ಟೇ, ಎಲ್ಲ ಒಂದು ಕೇಕ್ ಕಟ್ಟು ಒಂದು ಸೆಲೆಬ್ರೇಷನ್ ಥರ ಎಲ್ಲರೂ ಸೇರ್ಕೊಂಡಿದ್ವಿ ಫ್ಯಾಮಿಲಿಯವರೆಲ್ಲ. ಅದಕ್ಕೋಸ್ಕರ ಒಂದು ಕೇಕ್ ಕಟ್ ಮಾಡೋಣ ಅಂತ. ಒಬ್ಬರು ಅಲ್ಲೇ ಬೇಕ್ರಿಯಲ್ಲಿ ವರ್ಕ್ ಮಾಡ್ತಾರೆ, ಸೊ ಅವರೇ ಬೇಕ್ರಿಗೆ ಹೋಗಿ, ತುಂಬ ಜನ ಇದ್ವಲ್ಲ, ಒಂದು ಹತ್ತತ್ರ ನಾಲ್ಕು ಕೆ ಜಿ ಕೇಕ್ ಅನಿಸುತ್ತೆ, ನಾಲ್ಕು ಕೆ ಜಿ ಕೇಕ್ನ ಮಾಡಿಕೊಂಡು ಆಗ್ತಾನೆ ಫ್ರೆಶ್ಶಾಗಿ ಮಾಡ್ಕೊಂಡು, ನಾನು ಇದೇ ಫಸ್ಟ್ ಟೈಮ್ ಫ್ರೆಶ್ಶಾಗಿ ಆಗ್ತಾನೆ ಮಾಡಿಕೊಂಡು ಹಾಗೆ ತಿಂದಿದ್ದು, ಮಾಡಿಕೊಂಡು ಬಂದಿದ್ದು. ಎಲ್ಲರೂ ಇದ್ದರು. ನಮ್ಮ ಅಮ್ಮಂದೇನೋ ಲಕ್ ಅನಿಸುತ್ತೆ, ಇಷ್ಟು ಜನದ ಮಧ್ಯೆ ಒಂದು ಬರ್ತಡೇ <laughs> ಮಾಡ್ಕೊಳ್ಳೋದು. ಸೊ ಎಸ್ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟು ಜನ ಸೇರಿ ನಾವೆಲ್ಲ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಸೊ ಅವರು ಕೂಡ ನನ್ನ ವ್ಲಾಗ್ ನೋಡ್ತಾರೆ. ಸೊ ವ್ಲಾಗಿಂದ ನಿಮ್ಮೆಲ್ಲರಿಗೂ thank you so much. ಮತ್ತು ನಾನು ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಹೀಗೆ ನಾನು ಇನ್ಮೇಲೆ ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ಮೇ ಬಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಬಟ್ ಈ ಮಂತ್ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀನಿ. ನಾನು ಹೇಳ್ದಂಗೆ ನಿಮಗೆ ತುಂಬ ವಿಷಯ ಅಪ್ಡೇಟ್ ಮಾಡೋದಿದೆ. ಸೊ ಅದನ್ನೆಲ್ಲ ನಾನು ನಿಮಗೆ ಕಮಿಂಗ್ ಡೇಸಲ್ಲಿ ಹೇಳ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಓಕೆ, ಬಾಯ್ ಬಾಯ್.